ಅದೇ ಹೇಳ್ದೆ, ಇನ್ಸ್ಟಾಗ್ರಾಮಲ್ಲೇ ಬಿಟ್ಬಿಡ್ತೀನಿ ಕೊಡಿ ಅಂತ, ಅವರೇ ಕೊಡಲಿಲ್ಲ. ಸೊ ಆ ಒಂದು ಆಡಿಯನ್ಸು ಅದು ಕನ್ವರ್ಟ್ ಆದರೆ, ಅವ್ರು ಹೇಳ್ದಂಗೆ it's super hit film because.
And ಒಂದು ಸೀನು ಅಲ್ಲಿ ಅಡುಗೆ ಮನೆಯಲ್ಲಿ ನಿಂತಿರ್ತೀವಿ, ಅವರೆಲ್ಲ ಬರ್ತಾರಲ್ಲ, ಸಾಂಗಲ್ಲಿ ಬರುತ್ತಲ್ಲ, ನಾವು ಇವ್ರ ಹಣೆಗೆ ಮುತ್ಕೊಡ್ತಾ ಇರ್ತೀನಿ, ಇನ್ನೊಬ್ರು ಬರ್ತಾರೆ ಬಿಡ್ತೀವಲ್ಲ. ಫಸ್ಟು ಮಾಡಿದ್ವಿ. ಆ ಫಸ್ಟ್ ಶಾಟಲ್ಲಿ ನಾನು ಇವ್ರು ಹಿಂಗೆ ಹಿಡ್ಕೊಂಡಿದ್ದೆ, ಹಿಂಗೆ ಅಂದರೆ ತುಂಬ ಕೆಟ್ಟದಾಗಿತ್ತದು, ಹಿಂಗೆ ಹಿಡ್ಕೊಂಡು ಇವ್ರು ಮುಟ್ಟಬಾರ್ದು ಅನ್ನೋ ಥರದಲ್ಲಿ ಇಟ್ಕೊಂಡಿದ್ದೆ. ಆ ಶಾರ್ಟ್ ಆಯಿತು. ಆಮೇಲೆ ಶಿವ್ ಸರ್ ಕರೆದ್ರು, ನಮ್ಮ DOP ಕರೆದ್ರು, ಸರ್ ಬನ್ನಿ ಸರ್ ಅಂತ ಬಂದರು. ನೋಡಿ ಸರ್ ಅಂತ ತೋರಿಸೋದು, ಏನಿಸ್ತು ಸರ್, ತುಂಬ ಡಬ್ಬ ಥರ ಇದೆ ಸರ್ ಅಂತಂದರು. ನನಗೆ ಓಕೆ ಇದು ರಿಯಾಕ್ಷನ್ನು ನೀಟಾಗಿ ಮಾಡೋಣ ಅಂದ್ಕೊಂಡು ಆಮೇಲೆ ಇವರು ಬಂದು ನೋಡಿದ್ರು, ಆಮೇಲೆ ಮಾತಾಡ್ಕೊಂಡು ಅದು ನೀಟಾಗಿ ಚೆನ್ನಾಗಿ ಬಂತು ಸರ್ ಅದು.
ನಮಸ್ಕಾರ. ಅವರೆಲ್ಲರೂ ಆ್ಯಕ್ಚುಲಿ ಎಲ್ಲನೂ ಎಷ್ಟೊಂದು ಹೇಳ್ಬಿಟ್ಟಿದ್ದಾರೆ. ಸೊ ನನಗೇನಂದರೆ ನನಗೆ ತುಂಬ ಎಕ್ಸೈಟ್ಮೆಂಟ್, because ಅಷ್ಟೆಲ್ಲ ನಾವು ಏನೇನು ಎಫರ್ಟ್ಸ್ ಹಾಕ್ಬಿಟ್ಟು ಸೆಟ್ಟಲ್ಲಿ ಕೆಲಸ ಮಾಡಿದ್ದು ಆ್ಯಂಡ್ ಶೂಟಿಂಗಿಂತ ಮುಂಚೆ ಮಾಡಿದ ವರ್ಕ್ಶಾಪ್ಸ್ ಇರ್ಬೋದು, ಇಲ್ಲ ಶೂಟಿಂಗ್ ಮುಗ್ದಿದ ನಂತರ ನಾವು ಮಾಡ್ತಿರೋ ಪ್ರಯತ್ನ ಜನಕ್ಕೆ ತಲುಪ್ಸೋದಕ್ಕಿರ್ಬೋದು, ಅದು ಎಲ್ಲವೂ ಈಗ ಒಂದು ಡೇಟಲ್ಲಿ ಬಂದು ನಿಂತಿದೆ. ಸೊ ಅದು ಫೆಬ್ರವರಿ 20th ನಮ್ಮ ಸಿನಿಮಾ ಮಾರ್ನಮಿ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ನಿಮ್ಮೆಲ್ಲರ ಜೊತೆ ನಾನು ಸಿನಿಮಾ ನೋಡೋಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ. ಆ್ಯಂಡ್ ಆ ಎಕ್ಸೈಟ್ಮೆಂಟ್ ನನಗೆ ತುಂಬ ಇದೆ. So yeah, that's it. ನಾನು I'm very happy. ನಮ್ಮ ಕೆಲಸ ಹೊರಗೆ ಬರ್ತಾ ಇದೆ ಅನ್ನೋದು ನನಗೆ ತುಂಬ ಖುಷಿ. ಅದೇ ಹೇಳ್ದೆ, ಇನ್ಸ್ಟಾಗ್ರಾಮಲ್ಲೇ ಬಿಟ್ಬಿಡ್ತೀನಿ ಕೊಡಿ ಅಂತ, ಅವರೇ ಕೊಡಲಿಲ್ಲ. ಬಟ್ ಯಾ, ಅಂದರೆ ಅವ್ರು ಹೇಳ್ದಂಗೆ ಇಷ್ಟೆಲ್ಲ ಎಫರ್ಟ್ಸ್ ಹಾಕ್ದ್ಮೇಲೆ ಸರ್ ನಾವು ಅದನ್ನು ಜನಕ್ಕೆ ತಲುಪಿಸೋದು ತುಂಬ ಮುಖ್ಯ ಆಗುತ್ತೆ. ಎಲ್ಲ ತಲುಪಿಸಿ ಕಂಟೆಂಟ್ ಚೆನ್ನಾಗಿಲ್ಲ ಅಂದಾಗ ಓಕೆ, ಅದೇನೋ ಓಡಲಿಲ್ಲ ಅಂದರೆ ಓಕೆ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಬೋದು. ಅದಾದ್ಮೇಲೆ ರಿಲೀಸ್ ಆದ್ಮೇಲೆ ಇಷ್ಟು ಚೆನ್ನಾಗಿತ್ತು, ನಮಗೆ ರೀಚೇ ಮಾಡಿಸ್ಲಿಲ್ಲ ನೀವು, ನಮಗೆ ಗೊತ್ತೇ ಆಗಿಲ್ಲ ಅಂದಾಗ ಅದು ಅವಾಗ ಆಗೋ ನೋವಿದೆಯಲ್ಲ, ಅವಾಗ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಏನೂ ಇರಲ್ಲ. ಸೊ ಅದಕ್ಕೋಸ್ಕರ ತೊಗೊಂಡಂಥ ಡಿಸಿಷನ್ಸ್ ಇದು. ಆ್ಯಂಡ್ ಎರಡು ಸರ್ತಿ ಪುಷ್ ಆದಾಗ್ಲೂ ನಾವು ಪುಷ್ ಮಾಡಿದ್ವಿ ಕರೆಕ್ಟ್, ಬಟ್ ಆಗ್ಲೂ ನಾವು ಪ್ರಮೋಟ್ ಮಾಡ್ತಾನೆ ಇದ್ವಿ. ಇವು ಒಂದಲ್ಲ ಒಂದು ರೀತಿಯಲ್ಲಿ I think ಎಲ್ಲೋ ಒಂದು ಚೂರು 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 ಹಾಗೆ ರೀಚ್ ಆಗ್ತಾ ಇದೆ. ಆ್ಯಂಡ್ ಈಗ 20ನೇ ತಾರೀಕು ಅನ್ಕೊಂಡಿರೋದ್ರಿಂದ ಅಲ್ಲಿಗೆ ಆ 20ನೇ ತಾರೀಕು ಬರೋ ತನಕನೂ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್ಸ್ನ ನಾವು ಮಾಡೋಣ ಅಂತ ಈಗ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಈ we've started. So I think ಅದು ಎಲ್ಲೋ ಒಂದು ಮಟ್ಟಕ್ಕೆ ತಲುಪಬೇಕು. ಆ್ಯಂಡ್ ಇವ್ರು ಹೇಳ್ದಂಗೆ ಇವ್ರ ಸೀರಿಯಲಲ್ಲಿ ಇವ್ರಿಗೆ ಇರೋ ಆಡಿಯನ್ಸೇ ಅಂದರೆ ನನಗೆ ಎಲ್ಲ ಕಡೆ ಹೋದಾಗ ಇವ್ರನ್ನ ಗುರ್ತಿಸೋ ರೀತಿಯಲ್ಲಿ ಗೊತ್ತಾದ್ ಯಾರ ಎಲ್ಲರೂ ಗುರ್ತಿಸ್ತಾರೆ ಆ್ಯಕ್ಚುಲಿ, ಎಲ್ಲರಿಗೂ ಗೊತ್ತು ಇವರು ಅನ್ನೋ ಥರ. ಸೊ ಆ ಒಂದು ಆಡಿಯನ್ಸು ಅದು ಕನ್ವರ್ಟ್ ಆದರೆ ಅವ್ರು ಹೇಳ್ದಂಗೆ it's super hit film, because ಅವ್ರನ್ನ ಇಷ್ಟಪಡೋರು, ಅವ್ರ ಪಾತ್ರಗಳನ್ನ ಒಪ್ಕೊಂಡಿರೋ ಜನ, especially women are a lot. So I think ಅವ್ರ ಎಲ್ಲರೂ ಸಪೋರ್ಟ್ ಬಂದರೆ ಅದು ಇನ್ನೂ ಖುಷಿ. ಆ್ಯಂಡ್ ಅವರ TV ಪ್ಲಾಟ್ಫಾರ್ಮ್ಗೂ ಹೋಗಿ ಬಂದ್ವಿ ನಾವು, ಅಲ್ಲಿ ಸಿಕ್ಕಿದ ರಿಸೆಪ್ಷನ್ನು, ಅವ್ರುಗಳೆಲ್ಲ ತೋರಿಸಿದ ಸಪೋರ್ಟು ಅದು ತುಂಬ ಖುಷಿ ಆಗುತ್ತೆ. So we are just hopeful ಅದು ಸಿಗತ್ತೆ ನಮ್ಗೆ ಆ ಸಪೋರ್ಟು. ಅಂದರೆ ಒಂದು ನನಗೆ ಡೆಸ್ಟಿನಿ ಅನ್ನೋದ್ರ ಮೇಲೆ ಒಂದು ಸ್ವಲ್ಪ ಸ್ಟ್ರಾಂಗ್ ಬಿಲೀಫ್ ಜಾಸ್ತಿ ಆಯಿತು. ನಿಮ್ಮ ಹಣೆಲಿ ಬರ್ದಿದ್ರೆ ಅದು ಬರುತ್ತೆ ನಿಮಗೆ ವಾಪಸ್ ಹುಡ್ಕೊಂಡು ಅಂತ. ನನಗೆ ಶೂಟಿಂಗ್ ಬೇರೆ ಸಿನಿಮಾದ್ ಮಾಡ್ತಿದ್ದ ಕಾರಣ ನನ್ಗೆ ಈ ಡೇಟ್ಸ್ ಕ್ಲಾಶ್ ಆಗುತ್ತೆ ಅನ್ನೋದ್ರಿಂದ ಈ ಸಿನಿಮಾ ಆಗಲ್ಲ ಅಂತ ಅಂದಿದ್ದುಂಟು. ಬಟ್ ಅದು ತಿರ್ಗಾ ಒಂದ್ ತಿಂಗಳು ಒಂದೂವರೆ ತಿಂಗಳು ಆದ್ಮೇಲೆ ಮತ್ತೆ ನನ್ನನ್ನು ಹುಡ್ಕೊಂಡು ಅದೇ ಸಿನಿಮಾದಲ್ಲಿ ಕೆಲಸ ಮಾಡ್ತಿರೋರು, ಈ ಕತೆ ತುಂಬಾ ಚೆನ್ನಾಗಿದೆ ನೀವು ಮಾಡ್ಬೇಕು ಅಂತ ಹೇಳಿ ನನಗೆ ಹೌದಾ ಅಂತ ನಾನು ಮತ್ತೆ ಹೋಗಿ ಮತ್ತೆ ಕೇಳಿದ್ದಂಥ ಕತೆ. ಮತ್ತೆ ಕೇಳಿದ ಮೇಲೆ ಅದೇ ಥರ ಫಸ್ಟ್ ಟೈಮ್ ಹೇಗೆ ಕತೆ ಕೇಳಿದಾಗ ನನಗೆ ಎಕ್ಸೈಟ್ಮೆಂಟ್ ಇತ್ತು, ಮಾಡ್ಬೇಕಿತ್ತು ಈ ಸಿನಿಮಾ ಅಂತ ಅನ್ಕೊಂಡಿದ್ನು, ಅದೇ ರೀತಿ ಮತ್ತೆ ಆಗಿದ್ದಂಥ ಒಂದು ಸ್ಟೋರಿ ಇದು. ಸೊ ಯಾ, ಹಣೆಲ್ ಬರ್ದಿತ್ತು, ಆಗ್ಬೇಕಿತ್ತು, ಆ್ಯಂಡ್ ಈಗ ನಿಮ್ ಮುಂದೆ ಬಂದಿದ್ದೀವಿ ಅನ್ನೋದು. ಎಲ್ಲ ಸಿನಿಮಾನು ಸ್ಪೆಷಲ್ ಸರ್, ತಗೊಂಡ್ಮೇಲೆ ಅದು ಸ್ಪೆಷಲ್, ತಗೊಂಡಿಲ್ಲ ಅಂದ್ರೆ ಏನೋ ಸ್ಪೆಷಲ್ ಅನ್ಸಿಲ್ಲ ಅಂತ ಅರ್ಥ. ಸೊ ಈ ಸಿನಿಮಾ ಯಾಕೆ ತುಂಬಾ ಸ್ಪೆಷಲ್ ಆಗುತ್ತೆ ಅಂದ್ರೆ, ಒಂದು ಈ ಚಿತ್ರತಂಡ, because ಅವ್ರು ಸ್ಟಾರ್ಟಿಂಗ್ ಇಂದ ಏನ್ ಅನ್ಕೊಂಡಿದ್ರು ಈ ಆರ್ಟಿಸ್ಟ್, ಇವಾಗ ಆನ್ ಟೇಬಲ್ ಡೈರೆಕ್ಟರ್ ನನಗೆ ಈ ಆರ್ಟಿಸ್ಟು, ಈ ಮ್ಯೂಸಿಕ್ ಡೈರೆಕ್ಟರ್, ಈ ಸಿನಿಮಾಟೋಗ್ರಫರ್ ಹಿಂಗ್ ಬೇಕು ಅಂತ ಅನ್ಕೊಂಡಿದ್ದವ್ರನ್ನೇ ಎಲ್ರನ್ನೂ ಹಾಕೊಂಡು ಆ ಸಿನಿಮಾನ ಅವ್ರಿಗೆ ಹೇಗ್ ಬೇಕೋ ಆ ಸ್ಕ್ರೀನ್ ಪ್ಲೇನ ತೆರೆ ಮೇಲೆ ಬರುವಂಗೆ ಶಿವಸೇನಾ ಸರ್ ಅವರ ಸಿನಿಮಾಟೋಗ್ರಫಿ ಮೂಲಕ ತಂದು, ಈಗ ಚರಣ್ ರಾಜ್ ಅವರ ಮ್ಯೂಸಿಕ್ ಇಂದ ಅದಕ್ಕೆ ಒಂದು ಫುಲ್ ಪ್ಯಾಕೇಜ್ ಮಾಡಿ ಕೊಟ್ಟಿರೋದು, ಆ್ಯಂಡ್ ಪ್ರತೀಕ್ ಅವರ ಸಂಕಲನದಿಂದ ಕೂಡ. ಸೊ ಎಲ್ಲವೂ ಒಂದೊಂದು ಒಂದು ಮನೆ ಕಟ್ಟುವಾಗ ಒಂದೊಂದು ಇಟ್ಟಿಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಆ ವೆರಿ ಕೇರ್ಫುಲ್ ಆಗಿ ಆ ಎಲ್ಲ ಇಟ್ಟಿಗೆಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಈಗ ಒಂದು ಸ್ಟ್ರಕ್ಚರ್ ಆಗಿದೆ, ಆ ಸ್ಟ್ರಕ್ಚರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋ ಕಾನ್ಫಿಡೆನ್ಸ್ ನನಗೆ, ಅದಕ್ಕಾಗಿ ನನಗೆ ತುಂಬ ಸ್ಪೆಷಲ್ ಅಂತ ಅನ್ಸುತ್ತೆ. ಒಪಿನಿಯನ್, ನನ್ನ ಪರ್ಸನಲ್ ಒಪಿನಿಯನ್ ಅಂತ ಕೇಳಿದ್ರೆ, in everybody's life everybody is a villain or a hero to someone or the other. ನನ್ನನ್ನು ಇಷ್ಟಪಡೋರಿಗೆ ನಾನು ಒಳ್ಳೊಳ್ಳಾಗಿರ್ತೀನಿ, ಯಾರಿಗೆ ಇಷ್ಟ ಇರಲ್ಲ ಅವ್ರಿಗೆ ನಾನು ವಿಲನ್ನ ಕಾಣಿಸ್ತಾ ಇರ್ತೀನಿ ಅನ್ನೋದು ಯಾವಾಗಲೂ ಹಾಗೆ ವರ್ಕ್ ಆಗೋದಲ್ವಾ. ಸೊ ಈ ಸಿನಿಮಾದಲ್ಲೂ ಅಷ್ಟೇ ಸಿಚುವೇಶನ್ಸ್ ಆ್ಯಂಡ್ ಅವ್ರ ವೈಯಕ್ತಿಕ, you have to be in their shoes to know what they are going through ಅಂತಾರಲ್ಲ, ಹಾಗೆ ಅವ್ರ ಜಾಗದಲ್ಲಿ ನಿಂತ್ರೆ ಮಾತ್ರ ಗೊತ್ತಾಗತ್ತೆ ಅವ್ರು ಯಾಕೆ ಅದು ಆ ಡಿಸಿಷನ್ಸ್ ತಗೊಂಡ್ರು, ಯಾಕೆ ಅದನ್ನ ಮಾಡಿದ್ರು ಅಂತ. ಅವ್ರ ಜಾಗದಲ್ಲಿ ಯಾವಾಗಲೂ ಎಲ್ಲರೂ ಕರೆಕ್ಟಾಗೇ ಇರ್ತಾರೆ. ಸೊ ಆ ಒಂದು I think ಅದನ್ನ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ತೋರಿಸುತ್ತೆ ಅಂತ ನಾನು ಅನ್ಕೊಳ್ತೀನಿ. ಆ್ಯಂಡ್ ಪ್ರತಿಯೊಂದು ಪಾತ್ರಕ್ಕೂ ಅದು ಎಲ್ಲರೂ ಕನೆಕ್ಟ್ ಆಗ್ತಾರೆ. ಆ್ಯಂಡ್ ನಿಮಗೆ ಒಂದು ಡಿಸ್ಕಷನ್ಗೆ ಒಂದು ಟಾಪಿಕ್ ಸಿಗತ್ತೆ ಅನ್ನೋದು. ಸಿನಿಮಾದಿಂದ ಹೊರಗೆ ಬಂದ್ರು ಹಾಲಿಂದ, ಏ ಅವ್ರು ಯಾಕೆ ಹಂಗೆ ಮಾಡಿದ್ರು, ಅಯ್ಯೋ ಹೆಂಗೆ ಮಾಡ್ಬಿಟ್ಲು ನೋಡು, ಇಲ್ಲ ಹೆಂಗೆ ಮಾಡ್ದ ನೋಡು, ಇದು ಹಿಂಗೆ ಮಾಡ್ಬೇಕಿತ್ತ, ಈ ಥರದ ಟಾಕ್ಸ್ ಖಂಡಿತವಾಗ್ಲೂ ಮಾಡ್ತೀರಾ. Because ಪ್ರತಿಯೊಂದು ಪಾತ್ರಕ್ಕೂ ಕನೆಕ್ಟ್ ಆಗಿ ಹೊರಗೆ ಬರ್ತೀರಾ. ಆ್ಯಂಡ್ ಅದು ಸ್ಕ್ರೀನ್ ಪ್ಲೇಲೂ ಆ ಕತೆ ನಿಮ್ಗೆ ಹಂಗೆ ಹೇಳ್ಕೊಂಡು ಹೋಗುತ್ತೆ ಅಂತ. ಸೊ ರಿಯಲ್ ಲೈಫಿಗೆ ಕನೆಕ್ಟ್ ಆಗಬೇಕು ಅಂದರೆ ಹೌದು, ಅಂದರೆ ನಾವೆಲ್ಲರೂ ಈಸಿಯಾಗಿ ಜನನ ಜಡ್ಜ್ ಮಾಡಿಬಿಡ್ತೀವಿ, ಬಟ್ ಅವ್ರಿಗೆ ಗೊತ್ತು ಅವ್ರ ಕಷ್ಟ ಏನು ಅನ್ನೋದು ಕರೆಕ್ಟಾಗಿ ತೋರಿಸುತ್ತೆ ನಮ್ಮ ಸಿನಿಮಾ.